ನಮ್ಮ ಆನೇಕಲ್ ನಮ್ಮ ಹೆಮ್ಮೆ ಅಂತೇಳಿ ನಾನು ಟೈಟಲನ್ನು ಕೊಟ್ಟಿದ್ದೆ. ನಿಜವಾಗ್ಲೂ ಇವತ್ತು ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಎಲ್ಲೋ ಗಡಿ ಭಾಗದಲ್ಲಿರುವಂಥ ನಮ್ಮ ಆನೇಕಲ್ ತಾಲೂಕು, ಅದರಲ್ಲೂ ವಿಶೇಷವಾಗಿ ನಮ್ಮ ಮುತ್ತಾನಲ್ಲೂರು ಗ್ರಾಮದಲ್ಲಿ ಒಂದು ಯುವ ಪ್ರತಿಭೆ, 10ನೇ ಕ್ಲಾಸ್ ಓದ್ತಿರ್ತಕ್ಕಂಥ ನಮ್ಮ ಲಲಿತ್ ಸಾಯಿ ಈಗಿನ್ನೂ 10ನೇ ತರಗತಿ ಓದ್ತಾ ಇದ್ದಾರೆ. ಅವರು ಒಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ದಾರೆ, ಸ್ವಯಂ ಬೋಲ್ಟ್ ಅಂತೇಳಿ. ಸ್ವಯಂ ಅಂದರೆ ಆಟೋಮೆಟಿಕ್, ಬೋಲ್ಟ್ ಅಂದರೆ ಲಾಕ್ ಅಂತ. ಸ್ವಯಂ ಬೋಲ್ಟ್ ಅಂತೇಳಿ ಒಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ದಾರೆ. ಅದರ ವಿಶೇಷತೆಯನ್ನು ನಂತರ ಅವರೇ ತಿಳಿಸ್ತಾರೆ, ಏನು ಅದರ ವಿಶೇಷತೆ ಏನು ಅದ್ರ ಬಗ್ಗೆ. ಮತ್ತು ಅವರು ಮಾತಾಡಬೇಕಾದ್ರೆ ಅವ್ರಿಗೂ ಸಹ ಕೆಲವೊಂದು ಲಿಮಿಟೇಷನ್ಸ್ ಇದೆ. ಯಾಕಂದರೆ ಈ ಸಾಫ್ಟ್ವೇರು ಈಗಾಗಲೇ ಐಐಟಿ ಕಾನ್ಪುರ್ ಮತ್ತು ಐಐಎಂಬಿಗೆ ತಲುಪಿದೆ, ಅಲ್ಲಿ ಮಾನ್ಯತೆಯನ್ನು ಪಡೆದಿದೆ, ಫೈನಲ್ ರೌಂಡಲ್ಲಿದೆ. ಮತ್ತು ಹಲವಾರು MNC ಕಂಪ್ನಿಗಳು ಮತ್ತು ಹಲವಾರು ಬ್ಯಾಂಕಿಂಗ್ಗಳು ಈ ಸಾಫ್ಟ್ವೇರ್ ಡೆವಲಪ್ಗೆ ನೂರಾರು ಕೋಟಿ ಬಂಡವಾಳನ ಹೂಡಿಕೆ ಮಾಡಲು ಸಹ ಸಿದ್ಧರಿದ್ದಾರೆ. ಹಾಗಾಗಿ ಅವರು ಮಾತಾಡುವಾಗ ಅವ್ರಿಗೆ ಕೆಲವೊಂದು ಲಿಮಿಟೇಷನ್ಸ್ ಇರುತ್ತೆ, ಕೆಲವೊಂದನ್ನು ರಿವೀಲ್ ಮಾಡಬಾರ್ದು ಅಂತೇಳಿ. ಆಮೇಲೆ ಮುಖ್ಯವಾಗಿ ಈ ಸಾಧನೆಯ ಸಾಫ್ಟ್ವೇರನ್ನು ಏನು ಡೆವಲಪ್ ಮಾಡಿದ್ದಾರೆ, ಅದಕ್ಕೆ ಪೇಟೆಂಟ್ ರೈಟನ್ನು ಸಹ ಪಡೆದಿದ್ದಾರೆ. ಹಾಗಾಗಿ ಅದು ತುಂಬ ಖುಷಿ ಪಡುವಂಥ ವಿಚಾರ. ಪೇಟೆಂಟ್ ರೈಟ್ ಅಂದರೆ ಇವ್ರ ಹತ್ರನೇ ಇರುತ್ತೆ ಎಂಟೈರ್ ಹಕ್ಕುಗಳು. ಹಾಗಾಗಿ ತುಂಬ ಖುಷಿ ಪಡುವಂಥ ವಿಚಾರ. ಮುಖ್ಯವಾಗಿ ನಾವಿದು ಮಾಡ್ತಾ ಇರೋದು ಪ್ರಚಾರಕ್ಕಲ್ಲ, ಪ್ರೇರಣೆಗೆ. ಯಾಕೆಂತಂದರೆ ಈತನನ್ನು ಪ್ರೇರಣೆಯಾಗಿ ಇಟ್ಕೊಂಡು ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಇವತ್ತು ಹಲವಾರು ಯುವ ಮಿತ್ರರಿಗೆ ನಾನು ಈ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಎಷ್ಟೋ ಕಷ್ಟದಲ್ಲಿ ಬೆಳೆದು ಬಂದಂಥವ್ರು. ಅವರ ತಂದೆಯವರು ಇಲ್ಲಿದ್ದಾರೆ, ಸುರೇಶ್ ಅವರು. ಇವರು ಆ್ಯಕ್ಚುಲಿ ಮೂಲತಃ ಪತ್ರಕರ್ತರಾಗಿದ್ದರು. ಆದರೆ ಈಗ ಸ್ವಲ್ಪ ನಾನೇನು ರೈತನಾಗಿ ಏನು ಜೀವನವನ್ನು ಮಾಡ್ತೀನಿ ಅಂತೇಳಿ ಆರಾಮಾಗಿ ರೈತ ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗೆ ಅವರ ತಾಯಿಯವರು ಸಹ ಇದ್ದಾರೆ.
ಇದು ಐಡಲನ್ನು ಅವ್ರಿಗೆ ನೀಡ್ತಾ ಇದ್ದೀವಿ. ಯಾಕಂದರೆ ರತನ್ ಟಾಟಾ ಅವ್ರನ್ನ, ರತನ್ ಟಾಟಾಜಿ ಅವರನ್ನು ಪ್ರೇರಣೆಯಾಗಿ ಪಡೆದು ಎಷ್ಟೋ ಜನ ಇವತ್ತು ಯುವ ಮಿತ್ರರು ಉದ್ದಿಮೆಯಲ್ಲಿ ಬೆಳೀತಾ ಇದ್ದಾರೆ. ಹಾಗಾಗಿ ಆ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಯವನ್ನು ವ್ಯಕ್ತಪಡಿಸ್ತೀನಿ.
The government sector is facing a lot of problems due to the non-payments of the commercial vehicle road tax on time. There is no proper payment of the commercial vehicle road tax on time. Nearly 30 to 40% of the people are not paying the commercial vehicle road tax on time. And in Delhi, we can see that there is a newly implemented odd and even rule where still 10 lakh people are not following the odd and even rule on time. There are around 30 lakh to 40 lakh vehicles. In that, 10 lakh people are not following that rule. And in the banking sectors, there is a problem of the non-payments of the loans and EMIs on time, the vehicles loans and EMIs. And also in the cargo sectors, the cargo companies are facing a problem due to the theft of the whole cargo truck, which is a huge loss for the company. So I wanted to address these kind of problems and came up with a software where we can allocate this device into the vehicle and stop all these problems which is faced by the government, the financial sectors, and also the cargo companies, and also the Delhi.
So ಅವರು ಒಟ್ಟಾರೆ ಸಾರಾಂಶವನ್ನು ಹೇಳಿದ್ದು ಬಹುಶಃ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ. ಇದರಿಂದ ಅನೇಕ ನಾವು ಆರ್ಥಿಕತೆಯನ್ನು ಕಳ್ಕೊತಾ ಇದ್ದೀವಿ. ಎಷ್ಟೋ ಜನ ವೆಹಿಕಲ್ಸು ಆ ಟ್ಯಾಕ್ಸನ್ನು ಪೇ ಮಾಡ್ದಿರಾ, ಗೌರ್ಮೆಂಟ್ಗೆ ಏನು ಸಂದಾಯ ಬೇಕಾಗಿತ್ತು ಆ ಟ್ಯಾಕ್ಸ್ಗನ್ನ ಪೇ ಮಾಡ್ದಿರಾ ಗಾಡಿಗಳು ಓಡಿಸ್ತಾ ಇದ್ದಂಥ ಸಂದರ್ಭದಲ್ಲಿ ರೆವಿನ್ಯೂ ಲಾಸ್ ಆಗ್ತಾ ಇದೆ. ಹಾಗಾಗಿ ಅದನ್ನು ಮನಗೊಂಡು ಒಂದು ಶಕ್ತಿಯುತ ರಾಜ್ಯ ಅಥವಾ ಶಕ್ತಿಯುತ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತಂದರೆ ಈ ರೆವಿನ್ಯೂ ಭಾಳ ಇಂಪಾರ್ಟೆಂಟು. ಸೊ ಅದನ್ನು ಮನದಲ್ಲಿಟ್ಕೊಂಡು ಅದರ ಜೊತೆಗೆ ವಾಹನ ಮಾಲೀಕರಿಗೆ ಖುಷಿ ಕೊಡುವಂಥ ವಿಚಾರ ಏನು ಅಂತಂದರೆ, ನೀವು ವಾಹನವನ್ನು ಕಳ್ಕೊಂಡಾಗ ಅವರು ಎಲ್ಲಿ ಕಳೆದೋಗಿದೆ ಎಲ್ಲೋ ಅಂತ ಕಂಡುಹಿಡಿಯಲಿಕ್ಕೂ ಸಹ ಎಷ್ಟೋ ಜನ ಇವತ್ತು ವಾಹನ ಮಾಲೀಕರು ಪರದಾಡ್ತಾ ಇರ್ತಾರೆ. ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ಗಳು ಕೊಟ್ಟರೆ ನಿಮಗೆ ಸಮಸ್ಯೆ ಬಗೆಹರಿಯಲ್ಲ. ಅದನ್ನೂ ಸಹ ಮನಗೊಂಡು ವಾಹನಗಳನ್ನು ಕದೀಲಿಕ್ಕೆ ಆಗದಿರ, ಥೆಫ್ಟ್ ಆಗದೆ ಇರೋ ರೀತಿಯಲ್ಲಿ ತಡೀಲಿಕ್ಕೂ ಸಹ ಒಂದು ಮಾಡಿದ್ದಾರೆ. ಹಾಗೇ ಬ್ಯಾಂಕಿಂಗ್ ಸೆಕ್ಟರಲ್ಲಿ, ಯಾಕಂದರೆ ಇವತ್ತು ಬ್ಯಾಂಕಿಂಗ್ ಆರ್ಥಿಕತೆ ಬಹಳ ಸುಸ್ಥಿರವಾಗಿದ್ರೇ ನಮ್ಮ ದೇಶದ ಆರ್ಥಿಕತೆ ಸುಸ್ಥಿರವಾಗಿರಲು ಸಾಧ್ಯ. ಸೊ ಅದರ EMIನ ಟೈಮ್ ಟು ಟೈಮ್ ಪೇ ಮಾಡಲು ಯಾರು ಪೇ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ಕ್ರಮ ಕೈಗೊಳ್ಳಲಿಕ್ಕೆ ಅದನ್ನು ಮನಗೊಂಡು ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷ ಧನ್ಯವಾದವನ್ನು ತಿಳಿಸ್ತಾ, ಇನ್ನೂ ಉತ್ತಮ ಮಟ್ಟಕ್ಕೆ ಸೇರಲಿ. ನೆಕ್ಸ್ಟ್ ಬಹುಶಃ ನಮಗೆ ಇಂಟರ್ವ್ಯೂಗೆ ಅಥವಾ ಈ ಥರ ಸನ್ಮಾನಕ್ಕೆ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಪುಣ್ಯ ಇವತ್ತು ಈಗ ಸಿಕ್ಕಿದ್ದಾರೆ. ಉತ್ತಮ ಇದಕ್ಕೆ ಬೆಳೀಲಿ. ಈಗ ಅವರ ತಂದೆಯವರು ಒಂದೆರಡು ಮಾತನ್ನು.
ಅಂಥದ್ರಲ್ಲೂ ನೀವು ಮತ್ತು ದಿನಪತ್ರಿಕೆಗಳು ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಅದನ್ನು ಅಬ್ಸರ್ವ್ ಮಾಡಿ ಇವತ್ತು ನಿಜಕ್ಕೂ ಸನ್ಮಾನಿಸ್ತಾ ಇರೋದು ಸಂಘ ಸಂಸ್ಥೆಗಳಿಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಇದೇ ರೀತಿ ಯಾರೇ ಹೊಸ ಆವಿಷ್ಕಾರಗಳು ಕಂಡುಹಿಡಿದಾಗ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದರೆ ಇನ್ನೂ ಅವರು ಹೆಚ್ಚಿನ ವಿಶ್ವಾಸದಲ್ಲಿ ಇನ್ನೂ ಬೇರೆ ಬೇರೆ ಆವಿಷ್ಕಾರಗಳನ್ನ ಕಂಡುಹಿಡಿತಾರೆ. ನನಗೆ ತುಂಬ ಖುಷಿ ಆಗ್ತಾಯಿದೆ.
ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ. ಆನೇಕಲ್ ತಾಲೂಕಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಯುವ ಪ್ರತಿಭೆಯನ್ನು ಭಾಳ ಉತ್ತಮವಾದ ಸೇವೆಯನ್ನು ಮಾಡ್ತಾ ಇದ್ದಾನೆ. ಆ ಸೇವೆ ಯಾವ ಮಟ್ಟಕ್ಕೆ ಬೆಳೀತದಂತನೂ ನಾನು ಹೇಳಲಿಕ್ಕೆ ಬಯಸಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಜೈ ಕರ್ನಾಟಕ ನಿಜವಾಗ್ಲೂ ಭಾಳ ಸಂತೋಷ ಆಗ್ತದೆ. ನಮ್ಮ ಜೈ ಕರ್ನಾಟಕ ಸಂಘದ ಎಲ್ಲ ಪದಾಧಿಕಾರಿಗಳು ನಮ್ಮ ಮುತ್ತಾನಲ್ಲೂರು ಗ್ರಾಮಕ್ಕೆ ಬಂದು ಈ ಒಂದು ಯುವ ಪ್ರತಿಭೆಯನ್ನು ಗುರುತಿಸಿ ನಿಜವಾಗ್ಲೂ ನಮ್ಮ ಕಿರಣ್ ಕುಮಾರ್ ರೆಡ್ಡಿ ಅವರಿಗೆ ಮತ್ತು ನಮ್ಮ ನವೀನು ಎಲ್ಲ ಅವರೆಲ್ಲ ಸ್ನೇಹಿತರಿಗೂ ನಾನು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಪರವಾಗಿ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ. ಇವತ್ತು ಬಾಬಾ ಸಾಹೇಬ್ರು ಹೇಳ್ತಾ ಇದ್ರು, ಇತಿಹಾಸ ಬಲ್ಲದವ ಇತಿಹಾಸ ಸೃಷ್ಟಿಸಲಾರ ಅಂತ. ಆ ದಿಕ್ಕಿನಲ್ಲಿ ಇವತ್ತು ನಮ್ಮ ಯುವ ಪ್ರತಿಭೆ ಇತಿಹಾಸವನ್ನು ಸೃಷ್ಟಿ ಮಾಡೋಕ್ಕೆ ಹೊರಟಿದ್ದಾನೆ. ಇವತ್ತು ಬಹುಶಃ ಈ ಒಂದು ಏನು ಇಷ್ಟೊತ್ತು ಹೇಳಿದ್ರಲ್ಲ ನಮ್ಮ ಕಿರಣ್ ಕುಮಾರ್ ರೆಡ್ಡಿ ಅವರು, ಆ ಒಂದು ಆರ್ಥಿಕದ ಏನು ಈ ಒಂದು ಬೆಳವಣಿಗೆಯಲ್ಲಿ ಒಬ್ಬ ಒಳ್ಳೆ ಟ್ಯಾಲೆಂಟಾಗಿ ಈ ಒಂದು ಯುವ ಪ್ರತಿಭೆ ಇಡೀ ದೇಶಕ್ಕೆ ಒಂದು ಮಾದರಿ ಆಗ್ತಾ ಇದ್ದಾನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಅನೇಕ ಜನಗಳಿರ್ತಾರೆ, ವಿಶೇಷವಾಗಿ ನಮ್ಮ ಹತ್ರದಲ್ಲಿರ್ತಕ್ಕಂಥ ಒಂದು ಯುವ ಪ್ರತಿಭೆ ಯಾವ ಮಟ್ಟಕ್ಕೆ ಇವತ್ತು ಅವ್ರು ಹೋಗ್ತಾ ಇದ್ದಾರೆ ಅಂದರೆ ನನಗೆ ಗೊತ್ತೇ ಇರಲಿಲ್ಲ. ಇವತ್ತು ನನಗೆ ಭಾಳ ಹೆಮ್ಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ಇದೊಂದು ಭಾಳ ದೊಡ್ಡ ದೊಡ್ಡ ವಿಚಾರಣೆ ಇದು. ಇಂಥ ಒಂದು ಪ್ರತಿಭೆ ಎಲ್ಲ ಇಡೀ ಇವತ್ತು ಸಾಫ್ಟ್ವೇರ್ ಇರ್ಬೋದು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಪ್ರತಿಭೆಯನ್ನು ಗುರುತು ಮಾಡ್ತಾ ಇದ್ದಾರೆ. ನಮ್ಗೆ ಭಾಳ ಸಂತೋಷ ಆಗ್ತದೆ. ನಮ್ಮ ಗ್ರಾಮದ ಹುಡುಗ ಚೆನ್ನಾಗಿ ಬೆಳೀತಾ ಇದ್ದಾನೆ. ಇವತ್ತು SLC ಹುಡುಗ, ಇನ್ನೂ ಮೊಳಕೆ, ಇದು ಯಾವ ಆಲದ ಮರ ಆಗಿ ಬೆಳೀತದಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಅವರ ತಂದೆ ತಾಯಿಗೆ ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ, ನಮ್ಮ ಮಗ ಈ ಮಟ್ಟದಲ್ಲಿ ಬೆಳೀತಾ ಇದ್ದಾನೆ ಅಂತ. ಅನೇಕ ಸಂಘ ಸಂಸ್ಥೆಗಳು ಇಂಥವ್ರನ್ನ ಗುರುತಿಸಿ ಇವ್ರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸೋದಕ್ಕೆ ಇವತ್ತು ಅನೇಕ ಜನರು ಕಾಯ್ತಾ ಇದ್ದಾರೆ. ಈ ಒಂದು ಪ್ರತಿಭೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ನಾನು ಅವ್ರಿಗೆ ಆಶಿಸ್ತೀನಿ. ಅವರ ಒಂದು ಏನು ಇವತ್ತೇನು ಸಾಫ್ಟ್ವೇರ್ ಡೆವಲಪ್ಮೆಂಟ್ ನೀನು ಮಾಡ್ತಾ ಇದೆಯಾ, ಇನ್ನೂ ಇದು ಒಳ್ಳೊಳ್ಳೆ ಎಲ್ಲ CEOಗಳು, ದೊಡ್ಡ ದೊಡ್ಡ ಕಂಪ್ನಿಯವರು ಬಂದು ನಿನ್ನನ್ನು ಒಂದು ಸಜೆಷನ್ ಕೇಳೋ ಮಟ್ಟದಲ್ಲಿ ನೀನು ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಸಂಪೂರ್ಣವಾಗಿ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಅನೇಕ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ನಿನಗೆ ಶುಭವನ್ನು ಕೋರ್ತಾ ಇದ್ದೀವಿ.
ನಾನೆಲ್ಲೋ ಒಂದು ನನಗೊಬ್ಬರು ಯಾರೋ ಒಬ್ಬರು ಹೀಗೆ ಫೇಸ್ಬುಕ್ಕಲ್ಲಿ ಒಂದು ಟ್ಯಾಗ್ ಮಾಡಿದರು, ಈ ರೀತಿ ನಮ್ಮ ತಾಲೂಕಿನ ಹುಡುಗ ಅಂತೇಳಿ. ಇಮಿಡಿಯೇಟ್ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದೆ, ಅದ್ರ ಬಗ್ಗೆ ಓದಿದೆ. ನಂತರ ತಿಳ್ಕೊಬೇಕು ಅಂತೇಳಿ ನಾನು ನಮ್ಮ ಇದೇ ಪಂಚಾಯಿತಿಯ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಅವ್ರಿಗೆ ಕರೆ ಮಾಡಿ ನಾನು ವಿಚಾರನ ತಿಳ್ಕೊಂಡೆ. ನಂತರ ಅವರೇ ನಮ್ಮ ಸುರೇಶ್ ಅವರ ನಂಬರ್ ತೊಗೊಂಡೆ. ನಂತರ ಅವ್ರ ಹತ್ರ ಮಾತಾಡಿದೆ. ಸೊ ಇವತ್ತು ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಒಂದು ನಮ್ಮ ತಾಲೂಕಲ್ಲಿ ನಮಗೆ ಹಲವೊಂದು ವಿಚಾರಗಳು ಗೊತ್ತಿರಲಿಲ್ಲ. ಆದರೆ ಅದನ್ನು ಗೊತ್ತಾದ ತಕ್ಷಣ ನಾವು ಇನ್ನಷ್ಟು ಜನಕ್ಕೆ ತಲುಪುವಂಥ ಕಾರ್ಯವನ್ನು ಮಾಡಬೇಕು. ಇವತ್ತು ನಮ್ಮ ಈ ಯುವ ವಿದ್ಯಾರ್ಥಿ ಲಲಿತ್ ಸಾಯಿ ಮಾಡಿರೋದು ಸಾಧನೆ ಸಣ್ಣ ಸಾಧನೆ ಏನಲ್ಲ, ಕಿರಿಯ ವಯಸ್ಸಿನಲ್ಲಿ ಮಹಾನ್ ಸಾಧನೆಯನ್ನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. IIT Kanpur, IIMB ಅನ್ನೋ ಒಂದು ಸಂಸ್ಥೆಗಳಿಗೆ ಇವ್ರು ಮಾಡಿರುವಂಥ ಸಾಫ್ಟ್ವೇರ್ ಅಲ್ಲಿ ತನಕ ತಲುಪಿದೆ ಅಂತಂದರೆ ನಮ್ಮ ಗ್ರಾಮ ಅಲ್ಲಿವರೆಗೂ ತಲುಪಿದೆ ಅಂತ ಅರ್ಥ. ಸೊ ಮುತ್ತಾನಲ್ಲೂರು ಊರಿನ ಹೆಸರು ಇಡೀ ನಮ್ಮ ಕಾನ್ಪುರ್ ಆಗಲಿ ಬಾಂಬೆ ಆಗಲಿ ಇಲ್ಲಿ ತನಕ ರೀಚ್ ಆಗಿದೆ ಅಂತಂದರೆ ಅದು ನಮ್ಮ ಸಾಯಿಯ ಕೃಷಿಯಿಂದ. ಹೂವಿನ ಜೊತೆ ನಾರು ಸರ್ಗ ಸೇರಿ ಹೇಗೆ ಸೇರುತ್ತೋ ಆ ರೀತಿ ಆತನ ಸಾಧನೆ ಜೊತೆಗೆ ನಮ್ಮ ಆನೇಕಲ್ ತಾಲೂಕು ಹೆಸರನ್ನು ಇವತ್ತು ಅಲ್ಲಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಹಾಗಾಗಿ ತುಂಬ ನಿಜವಾಗ್ಲೂ ತುಂಬ ಹೆಮ್ಮೆ ಪಡುವಂಥ ವಿಚಾರ ಇದು. ನಾನು ಆಗಲೇ ನಿಮಗೆ ಫೇಸ್ಬುಕ್ ಲೈವಲ್ಲಿ ಹೇಳಿದೆ, ಇದು ಪ್ರಚಾರಕ್ಕಲ್ಲ ಪ್ರೇರಣೆಗೆ ಅಂತ. ಪ್ರೇರಣೆ ಅಂತಂದರೆ ಇವತ್ತು ಲಲಿತ್ ಸಾಯಿ ಸಾಧನೆ ಮಾಡಿರುವಂಥ ಸಾಧನೆನ ಇನ್ನಷ್ಟು ಜನ ಈಗೇನು ಯಂಗ್ ಜನ್ರೇಷನ್ ಇದೀರಾ, ಯುವ ಮಿತ್ರರು ಓದೋರು, ಅದನ್ನು ಸ್ವಲ್ಪ ಪ್ರೇರಣೆಯಾಗಿ ಪಡೆದು ಮುಂದಿನ ದಿನಗಳಲ್ಲಿ ನೀವು ಸಹ ಏನಾದರೂ ಒಂದು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಬುನಾದಿಯನ್ನು ಹಾಕ್ಕೊಟ್ಟಿದ್ದಾರೆ. ಯಾಕಂದರೆ ಅವರ ತಂದೆ ಸುರೇಶ್ ಅವರು, ಅವರೇನು ದೊಡ್ಡ ಶ್ರೀಮಂತರೇನಲ್ಲ, ಅವರು ಸಹ ಜೀರೋಯಿಂದ ಬಂದವರು. ಆದರೆ ಅವ್ರಿಗೂ ಸ್ವಲ್ಪ ಒಂದು ಅಪಾರ ಜ್ಞಾನವನ್ನು ಉಳ್ಳವರು. ಅವರು ಮೂಲತಃ ಪತ್ರಕರ್ತರಾಗಿದ್ದರು. ನಂತರ ನಾನು ರೈತನಾಗೆ ನನಗೆ ಖುಷಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ರೈತ ಇದನ್ನು ಆಯ್ಕೆ ಮಾಡಿಕೊಂಡ್ರು. ಒಂದು 7-8 ವರ್ಷದಿಂದ ಸ್ವಲ್ಪ ರೈತನಾಗೆ ಉಳಿದಿದ್ದಾರೆ. ಆದರೂ ಸಹ ಮಗನಿಗೆ ಯಾವುದೇ ರೀತಿಯಲ್ಲಿ ಹಿನ್ನಡೆ ಇಲ್ಲದೆ ಎಲ್ಲದರಲ್ಲೂ ಪ್ರೋತ್ಸಾಹ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಜವಾಗ್ಲೂ ತುಂಬಾ ಸಂತೋಷ ಆಗುತ್ತೆ. ನಮ್ಮ ಲಲಿತ್ ಸಾಯಿ ಒಂದು ಉತ್ತಮ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಇವತ್ತು ನನ್ನ ಮಗ ಒಂದು ಸಾಫ್ಟ್ವೇರ್ ಅಭಿವೃದ್ಧಿ ಪಡಿಸಿರೋದು ಕೇಳಿ ನಂಗೆ ತುಂಬ ಖುಷಿ ಆಯಿತು. ಸಾಫ್ಟ್ವೇರ್ ಅಭಿವೃದ್ಧಿ ಪಡಿಸಿದಾಗ ಅವನು ತುಂಬ ಅಡೆತಡೆಗಳನ್ನೆಲ್ಲ ಅನುಭವಿಸ್ದ. ಸ್ಟಾರ್ಟಿಂಗ್ ಒಂದು 4-5 ಸಾರಿ ಸಾಫ್ಟ್ವೇರು ಸಕ್ಸಸ್ ಆಗಲಿಲ್ಲ. ಆ ಟೈಮಲ್ಲಿ ಅವನ ಮುಖ ನೋಡಿದಾಗ ನನಗೂ ಬೇಜಾರಾಗೋದು. ನಂತರ ಅದನ್ನು ಡೆವಲಪ್ ರಾತ್ರಿ 12 ಗಂಟೆ ಆಗಲಿ ಕೆಲವು ಕೋಡರ್ಗಳ ಹತ್ರ ಕಮ್ಯುನಿಕೇಷನ್ ಇಟ್ಕೊಂಡು ಅದನ್ನು ಎಲ್ಲಿ ಫೇಲ್ಯೂರ್ ಆಗಿದೆ ಅಲ್ಲೆಲ್ಲ ಸರಿಪಡಿಸ್ಕೊಂಡು ಇವತ್ತು ಸಕ್ಸಸ್ ಆಗಿದೆ. ಮತ್ತು ಟ್ರಯಲ್ಲು ಆಗಿದೆ. ಮತ್ತು ಹಲವಾರು ಕಂಪ್ನಿಗಳು ಈಗಾಗಲೇ ಮೆಸೇಜು ಮೇಲ್ಸ್ ಎಲ್ಲ ಮಾಡಿದ್ದಾರೆ. ಮತ್ತು ಕೆಲವು ಬ್ಯಾಂಕಿಂಗ್ ಸೆಕ್ಟರ್ಗಳು ಸುಮಾರು CEOಗಳ ಜೊತೆ ಎಲ್ಲ ಮೀಟಿಂಗ್ ಕಂಪ್ಲೀಟ್ ಆಗಿದೆ. ಅವರೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ನಮಗಿಂತ ಇಂಥ ಒಂದು ಡಿವೈಸ್ ಬೇಕಿತ್ತು ನಮ್ಗೆ ಸಾಫ್ಟ್ವೇರು, ನಾವು ಇದರಿಂದ ತುಂಬ ಸಫರ್ ಪಟ್ಟಿದ್ದೀವಿ ಕೆಲವು EMIಗಳನ್ನ ರಿಕವರಿ ಮಾಡಲಿಕ್ಕೆ. ಅದಕ್ಕೆಲ್ಲ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ನಮ್ಗೆ ತುಂಬ ಖುಷಿ ಆಯಿತು. ನಮ್ಗೆ ಬೇಕೇ ಬೇಕು ಇದನ್ನು ಅಂತೇಳಿ ಹಲವಾರು ಬ್ಯಾಂಕಿಂಗ್ ಸೆಕ್ಟ್ರು ಮತ್ತು ಕಂಪ್ನಿಗಳೆಲ್ಲ ಮುಂದೆ ಬಂದಿದ್ದಾರೆ. ಈಗ ಯಾವ್ದಾದ್ರು ಈ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರಗಳಾಗಲಿ ಅನುಮತಿಗಳು ಕೊಟ್ಟ ತಕ್ಷಣ ಇದು ಚಾಲ್ತಿಗೆ ಬರುತ್ತೆ. ಬಟ್ ನನಗೆ ಈ ಥರ ಹೊಸ ಆವಿಷ್ಕಾರಗಳನ್ನ ಕಂಡುಹಿಡಿದು ಮತ್ತು ಜೈ ಕರ್ನಾಟಕ ಸಂಘ ಸಂಸ್ಥೆಯವರಾಗಲಿ ಇವರೆಲ್ಲ ನಿಜಕ್ಕೂ ಪ್ರೋತ್ಸಾಹ ಕೊಡ್ತಾ ಇರೋದು ನೋಡಿದ್ರೆ ತುಂಬ ಖುಷಿ ಆಗ್ತಾಯಿದೆ. ಇದೇ ರೀತಿ ಎಲ್ಲರಿಗೂ ಆ ಪ್ರೋತ್ಸಾಹ ಸಿಗುತ್ತೆ ಅಂತ ಭಾವಿಸಿದ್ದೀನಿ.
ಏನೇ ಒಂದು ಮುತ್ತಾನ್ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇವತ್ತು ಭಾಳ ಒಂದು ನಮಗೆ ಖುಷಿ ಆಗ್ತಾಯಿದೆ. ನಾವು ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಿನ್ನೆ ಒಂದು ಕಾರ್ಯಕ್ರಮ ಆದಾಗ ಇದನ್ನು ಒಂದು ವೇದಿಕೆಯಲ್ಲಿ ಇದನ್ನು ಹೇಳಿದೆ. ಈ ಥರ ಲಲಿತ್ ಸಾಯಿ ಅವರು ಈ ಥರ ಒಂದು ಸಾಫ್ಟ್ವೇರ್ನ ಕಂಡುಹಿಡಿದಿದ್ದಾರೆ. ಈ ಥರ ಇಡೀ ಅವರು ರಾಜ್ಯಕ್ಕೆಲ್ಲ ಇಡೀ ಇವತ್ತು ವರ್ಲ್ಡ್ಗೆ ಅದು ಹೋಗ್ಬೇಕು, ಆ ಒಂದು ಈ ಸಾಫ್ಟ್ವೇರ್ ಹೋಗ್ಬೇಕು, ಇವರಿಗೆ ಒಂದು ಸ್ಫೂರ್ತಿ ಆಗಬೇಕು. ಮತ್ತು ನಮ್ಮ ಸುರೇಶ್ ಸರ್ ನಮಗೆ ಪ್ರತಿಯೊಂದು ಕೂಡ ನಮಗೆ ಅಪ್ಡೇಟ್ ಮಾಡ್ತಾಯಿದ್ರು. ಏನು ಧರ್ಮಸ್ಥಳದಲ್ಲಿ ಹೆಗ್ಡೆ ಸಾಹೇಬರು ಕೂಡ ಇವ್ರನ್ನ ಕರೆದು ಅವರಿಗೆ ನಿಮ್ಮ ಏನು ನೀವು ಸಾಫ್ಟ್ವೇರನ್ನು ಕಂಡುಹಿಡಿದ್ರೆ ನಮಗದು ಅವಶ್ಯಕತೆ ಇದೆ, ತುಂಬ ಬೇಕಾಗಿದೆ, ನೀವು ಬರಬೇಕಂದೇಳಿ ಅವ್ರಿಗೂ ಕೂಡ ಒಂದು ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಸುಮಾರು ಕಂಪ್ನಿಗಳು ಇವತ್ತು ಬಾಂಬೆಯವರು ಕೂಡ ಇವತ್ತು ಒಂದು ಕಂಪ್ನಿಗಳು ಇವರನ್ನು ಆಹ್ವಾನ ಮಾಡಿದ್ದಾರೆ. ಈ ಸಾಫ್ಟ್ವೇರು ನಮಗೆ ತುಂಬ ಬೇಕಾಗಿದೆ ಅಂತೇಳಿ. ಯಾಕಂದರೆ ಇದು ಅಧಿಕಾರ ವರ್ಗಕ್ಕೆ ತುಂಬ ಅವಶ್ಯಕತೆ ಇದೆ ಈ ಸಾಫ್ಟ್ವೇರ್. ಈಗ ಸಾರು ಸುರೇಶ್ ಸರ್ ಹೇಳ್ದಂಗೆ ಏನು EMI ಆಗ್ಬೋದು, ಇನ್ಶೂರೆನ್ಸ್ ಆಗ್ಬೋದು, ಇದಕ್ಕೆ ಭಾಳ ಒಂದು ಪ್ರಮುಖವಾಗಿ ಭಾಳ ಒಂದು ಇದು ಈ ಸಾಫ್ಟ್ವೇರ್ ಬೇಕಾಗುತ್ತೆ. ಇದರಲ್ಲಿ ಈ ಒಂದು ಪ್ರತಿಭೆನ ಗುರುತಿಸಿ ಏನಾದ್ರು ಒಂದು ರಕ್ಷಣಾ ವೇದಿಕೆಯಿಂದ, ಜಯ ಕರ್ನಾಟಕ ವೇದಿಕೆಯಿಂದ ಇವತ್ತು ನಮ್ಮ ಕಿರಣ್ ಸರ್ ಅವರು ಮತ್ತು ನವೀನ್ ಸರ್ ಅವರು ಏನು ತಂಡದವರು ಏನಿದ್ದಾರೆ ಇವತ್ತು ಮುತ್ತಾನ್ ಗ್ರಾಮಕ್ಕೆ ಬಂದು ನಮ್ಮ ಶ್ರೀನಿವಾಸ ರೆಡ್ಡಿ ಅವರಿಗೆ ಫೋನ್ ಮಾಡಿ ನಮ್ಮನ್ನು ಕರೆಸಿ ಇಲ್ಲಿವರೆಗೂ ಬಂದು ಅವರಿಗೆ ಒಂದು ಸನ್ಮಾನ ಮಾಡಿ, ಮತ್ತು ತಂದೆ ತಾಯಿ ಮತ್ತು ಲಲಿತ್ ಸಾಯಿಗೆ ಒಂದು ಸನ್ಮಾನ ಮಾಡಿ ಇವತ್ತು ಈ ಸಾಫ್ಟ್ವೇರ್ ಬಗ್ಗೆ ಭಾಳ ಒಂದು ತಿಳಿಸಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ರತನ್ ಟಾಟಾ ಅವರು ಒಂದು ಪ್ರತಿಭೆಯನ್ನು ಕೊಟ್ಟಿದ್ದಾರೆ. ಆ ಕೊಟ್ಟಿರೋದು ಆ ಮಟ್ಟಕ್ಕೆ ರತನ್ ಟಾಟಾ ಅವರು ಆ ಮಟ್ಟಕ್ಕೆ ಹೋಗಬೇಕು, ನೀವು ಗುರ್ಸ್ಕೊಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಕಿರಣ್ ಸರ್ನವರು ಕೊಟ್ಟಿರೋದ್ರಿಂದ ಅವರಿಗೆ ನಾವು ಮುತ್ತಾನಗ್ರಹ ಬಂದು ಅವರಿಗೆ ಸನ್ಮಾನ ಮಾಡಿ ಅಭಿನಂದನೆಗಳು ಮಾಡಿದ್ರಿಂದ ನಮಗೆ ಅವರಿಗೆ ಕಿರಣ್ ಸರು ಮತ್ತು ಅವ್ರ ತಂಡದವರಿಗೆ ಅಭಿನಂದನೆಗಳು ಹೇಳ್ತೇವೆ. ಅದೇ ರೀತಿಯಲ್ಲಿ ನಾವು ಮುತ್ತಾನ್ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಈ ಒಂದು ಲಲಿತ್ ಸಾಯಿನ ಮೊನ್ನೆ ಲಾಸ್ಟ್ ಟೈಮ್ ಒಂದು ಮೀಟಿಂಗ್ ಇದ್ದಾಗ ಆ ಮೀಟಿಂಗಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೀವಿ. ಮತ್ತು ಇದನ್ನು ನಮ್ಮ ಹಳ್ಳಿಯಿಂದ ಇವತ್ತು ಡೆಲ್ಲಿವರೆಗೂ ಹೋಗ್ಬೇಕು ಲಲಿತ್ ಸಾಯಿ. ಈ ಒಂದು ನಾವು ಸಾಫ್ಟ್ವೇರನ್ನು ಎಲ್ಲ ಸಂಸ್ಥೆಗಳಿಗೆ ಮತ್ತು ಎಲ್ಲ ಕಂಪ್ನಿಗಳಿಗೆ ಇದನ್ನು ಈ ಲಲಿತ್ ಸಾಯಿ ಹೋಗ್ಬೇಕು, ಗುರ್ಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಹೇಳ್ತೀನಿ.
The main reason I wanted to start this project is because I saw the articles, the news and all regarding the problem faced by the Indian government and the Indian society. So I came up with a software where it is a solution for many institutions, like for the government, especially for collecting the commercial vehicle road tax on time. Nearly 30 to 40% of the commercial vehicle road tax is not being collected on time. So this corrects this problem. And in Delhi, there is a newly implemented rule, the odd and even rule, where still 10 lakh people are not following this rule. So this project is a solution for that, like for the odd and even rule where the people are not following. The financial institutions can solve the problem of the non-payments of the loans and EMIs, and the cargo companies, which is facing a huge trouble due to the loss of the whole cargo truck. This also redefines the solution for these kind of problems. And my project has been selected at IIMB Prayas. It's a Youth Udyami competition. I have also cleared 2 rounds there, and the final round is held on Feb 2nd, 2025. And IIT Kanpur, I have cleared 2 rounds over there, and still the final dates are not yet released. I'm waiting for those dates, and I have participated in many other competitions, and I really want to win this Youth Udyami title, which is made by the IIMB Prayas students.
Who all are supported for you?
Especially my parents have supported me a lot for this project. The financial circumstances or any other kind of problems, my parents have supported me a lot. And also I would like to thank my teachers in the school. They have also supported me, where they had provided the links to submit my project for the IIMB competition and also the IIT Kanpur project.
All the best.
Thank you.
Taluk Muthanallur ಗ್ರಾಮದ ಲಲಿತ್ ಸಾಯಿ ಅವರು ಒಂದು ಸಾಫ್ಟ್ವೇರನ್ನು ಕಂಡುಹಿಡಿದು ಇವತ್ತು ಬಾಂಬೆ, ಡೆಲ್ಲಿ, ಈ ನಮ್ಮ ಇಂಡಿಯಾ ಲೆವೆಲ್ಗೆಲ್ಲ ಮುಟ್ಟೋ ಹಾಗೆ ಮಾಡಿದ್ದಾರೆ. ಅವರು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೆದು ನಮ್ಮ ಮುತ್ತಾನಲ್ಲೂರು ಗ್ರಾಮ ಮತ್ತು ಆನೇಕಲ್ ತಾಲೂಕು, ಇಡೀ ಕರ್ನಾಟಕ ದೇಶನ ಅತಿ ಉನ್ನತಕ್ಕೆ ತರಲಿ, ಅವರು ಕೂಡ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಅವರಿಗೆ ಒಂದು ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ವತಿಯಿಂದ.
Thank you sir.
Thank you.
All the best Sai.
Thank you sir. Thank you.
ಇದೇ ರೀತಿ ಮುಂದೆ ಚೆನ್ನಾಗಿ ಬೆಳಿಬೇಕು.
All the best Lalit Sai.
Thank you.
Lalit Sai ಏನಿದ್ದಾರೆ, ಇವತ್ತು ಸಾಫ್ಟ್ವೇರ್ ಒಂದು ಇದನ್ನು ಕಂಡುಹಿಡಿದ್ಬಿಟ್ಟು ತುಂಬ ಒಳ್ಳೆ ಇದನ್ನು ತಂದಿದ್ದಾರೆ. ಇದು ಇದೇ ಥರ ಎಲ್ಲ ಕಡೆಯೂ ಹರಡಬೇಕು ಅಂತ ಹೇಳಿಬಿಟ್ಟು ನಾವು ಕೋರ್ಕೊತಾ ಇದ್ದೀವಿ. ಇದನ್ನು ನಮ್ಮ ಇಂಡಿಯಾಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಆನೇಕಲ್ ತಾಲೂಕಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ಇದ್ದಾರೆ ಅಂತ ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ. All the best Lalit Sai.
Thank you ma'am.